ಗಂಡ ನನಗೆ ದೇವರು ಯಾರು ಹೇಳಿಕೊಟ್ರು ಅವರಿಗೆ? ಅವರ ತಾಯಿ ಹಾಗೆ ನೋಡಿರ್ತಾರೆ, ಅವರ ತಾಯಿಯ ತಾಯಿ ಹಾಗೆ ನೋಡಿರ್ತಾರೆ. ಹಾಗೆ ಹುಡುಕ್ತಾ ಹೋದರೆ ಮೂಲ ತಾಯಿ ತನಕ ಹೋಗುತ್ತೆ. ಆ ಶುರುವಿನ ತಾಯಿ ಎಲ್ಲಿಂದ ಕಲ್ತ್ಲು? ಇನ್ನೊಬ್ಳು ಗಂಡನನ್ನ ದೇವರು ಅಂತ ಹೇಳಿ ಬೆಂಕಿಗೆ ಬಿದ್ದವಳೊಬ್ಳಿದ್ಲು, ದಾಕ್ಷಾಯಿಣಿ ಅಂತ. ನಮ್ಮಲ್ಲೆಲ್ಲ ಮಾಸ್ತಿ ಅಮ್ಮ ಅಂತಾರೆ, ಅದರ ಮೂಲ ಹೆಸರು ಮಹಾಸತಿ. ಪತಿಗೆ ಅವಮಾನ ಆದ ಜಾಗದಲ್ಲಿ ನಾನಿನ್ನು ನಿಲ್ಲುವುದಿಲ್ಲ, ಪತಿಗೆ ಅವಮಾನ ಮಾಡಿದ ತಂದೆ ಕೊಟ್ಟ ಶರೀರ ನನಗೆ ಬೇಡ, ಪತಿಯ ಸ್ವಾಭಿಮಾನವೇ ನನ್ನ ಸ್ವಾಭಿಮಾನ ಅಂತ ಹೇಳಿ ಪಾರ್ವತಿ ಅಗ್ನಿಗಿಳಿದು 64 ಶಕ್ತಿಪೀಠಗಳಾಗಲಿಕ್ಕೆ ಕಾರಣ ಆಯಿತು. ಹಾಗಾದರೆ ಒಂದು ಹೆಣ್ಣು ಆ ಮನೆಯನ್ನು ನಡೆಸೋ ಮೂಲ ಶಕ್ತಿ. ಇದನ್ನು ಗಂಡಾದ ಮಗ ಆಗಿರಲಿ, ತಂದೆ ಆಗಿರಲಿ, ಗಂಡ ಆಗಿರಲಿ, ಅಜ್ಜ ಆಗಿರಲಿ ಅರ್ಥ ಮಾಡಿಕೊಂಡಾಗ ಆ ಹೆಣ್ಣಿಗೆ ನೀವು ನಿಜವಾಗ್ಲೂ ಈ ವುಮೆನ್ಸ್ ಡೇ ಅಂತ ಹೇಳಿ ಏನು ಮಾಡಿ ಒಂದು ರೋಸ್ಗೂ ಇಟ್ಟು ವರ್ಷ ಇಡೀ ಬೈದು ಏನು ಪ್ರಯೋಜನ ಇಲ್ಲ.